ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Good Health ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಿಯಾ ಸೋಮೇಶ್. ಇವತ್ತು ಗುಡ್ ಹೆಲ್ತ್ ಕಾರ್ಯಕ್ರಮದಲ್ಲಿ ಮುಖದ ಮೇಲಿರುವಂತಹ ಬೇಡವಾಗಿರೋ ಹೇರ್ಸ್ನ ಹೆಂಗೆ ಮನೆಯಲ್ಲೇ ರಿಮೂವ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಜನ ಫೇಸ್ ಥ್ರೆಡ್ಡಿಂಗ್ ಆಗಿರಬಹುದು ಅಥವಾ ಫೇಸ್ನ ವ್ಯಾಕ್ಸ್ ಮಾಡಿಸೋದಾಗಿರಬಹುದು, ಈ ರೀತಿಯಾಗೆಲ್ಲ ಮಾಡ್ತಾರೆ. ಸೊ ಅದು ಓಪನ್ ಪೋರ್ಸ್ ಆಗುವಂತಹ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನಿಮ್ಮ ಮುಖ ಹಾಳಾಗೋದಕ್ಕೆ ಮೇಯ್ನ್ ಕಾರಣ ಕೂಡ ಇದಾಗಿರಬಹುದು. ವ್ಯಾಕ್ಸ್ ಮಾಡಿಸೋದ್ರಿಂದ ಅಥವಾ ಥ್ರೆಡ್ಡಿಂಗ್ ಮಾಡಿಸೋದ್ರಿಂದ ನಿಮ್ಮ ಸ್ಕಿನ್ ಓಪನ್ ಪೋರ್ಸ್ ಆಗೋದ್ರ ಜೊತೆಗೆ ಕೆಲವರಿಗೆಲ್ಲ ಥ್ರೆಡ್ ಅಥವಾ ವ್ಯಾಕ್ಸ್ ಮಾಡಿಸ್ಬಿಟ್ರೆ ಫುಲ್ ರೆಡಿಶ್ ಆಗಿಬಿಡುತ್ತೆ ಮುಖ, ಚಿಕ್ಕ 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 ಗುಳ್ಳೆಗಳಾಗೋದಕ್ಕೆ ಶುರುವಾಗುತ್ತೆ. ಸೊ ಇವತ್ತು ಮನೇಲೆ ನಾನು ಯಾವ ರೀತಿಯಾಗಿ ಹೋಮ್ ರೆಮಿಡಿನ ರೆಡಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎರಡು ಟಿಪ್ಸ್ನ ತಿಳಿಸ್ಕೊಡ್ತೀನಿ, ನಿಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡಿ. ಮೊದಲನೇದಾಗಿ ಬಂದು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳಿ. ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಪ್ಯಾರಾಚೂಟ್ ಅಥವಾ ಯಾವುದಾದ್ರೂ ಕೊಬ್ಬರಿ ಎಣ್ಣೆ, ಅರಿಶಿನ ಪುಡಿ, ಒಂದು ಸ್ವಲ್ಪ ಹಾಲು, ಅದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಇದೆಲ್ಲದನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ನಿಮ್ಮ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬನ್ನಿ. ವಾಶ್ ಮಾಡ್ಕೊಂಡು ಬಂದ ನಂತರ ಆ ಫೇಸ್ ಮಾಸ್ಕ್ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀರೋ ಅದು ಕಂಪ್ಲೀಟಾಗಿ ಫೇಸಿಗೆ ಅಪ್ಲೈ ಮಾಡಿಬಿಟ್ಟು ಕಂಪ್ಲೀಟ್ ಡ್ರೈ ಆಗೋ ತನಕ ಬಿಟ್ಬಿಡಬೇಕು. ಕಂಪ್ಲೀಟ್ ಡ್ರೈ ಆದಮೇಲೆ ನೀವಿದು ನೀರು ಅಥವಾ ವೆಟ್ ಟವಲಿಂದ ಇದನ್ನು ರಿಮೂವ್ ಮಾಡಲೇಬಾರ್ದು. ಕೈಗಳಿಂದ ಕ್ಲೀನಾಗಿ ರಬ್ ಮಾಡಬೇಕು. ಈಗ ನಿಮಗೆ ಈ ಡೈರೆಕ್ಷನಲ್ಲಿ ನಿಮಗೆ ಫೇಸ್ ಮೇಲೆ ಹೇರ್ ಗ್ರೋತ್ ಆಗಿದೆ ಅಂದರೆ ಈ ಡೈರೆಕ್ಷನಲ್ಲಿ ನೀವು ಅದನ್ನು ರಬ್ ಮಾಡ್ತಾ ಬರಬೇಕು ಉಲ್ಟಾ. ಸೊ ಅದನ್ನು ನೀವು ರಬ್ ಮಾಡ್ತಾ ಬಂದಷ್ಟು ಡ್ರೈ ಆದಾಗ ನಿಮ್ಮ ಮುಖದ ಮೇಲೆ ಬೇಡವಾಗಿರುವಂತಹ ಹೇರ್ಸ್ ಏನಿದೆ ಅದು ರಿಮೂವ್ ಆಗ್ತಾ ಬರುತ್ತೆ. ಅಪ್ಪರ್ ಲಿಪ್ ಆಗಿರಬಹುದು, ಫೋರ್ಹೆಡ್ ಆಗಿರಬಹುದು, ಕೆನ್ನೆ ಮೇಲೆ ಆಗಿರಬಹುದು. ಉಲ್ಟಾ ರಬ್ ಮಾಡ್ತಾ ಬಂದಂಗೆ ನಿಮ್ಮ ಮುಖದ ಮೇಲಿರುವಂತಹ ಬೇಡವಾಗಿರೋ ಹೇರ್ಸು ರಿಮೂವ್ ಆಗ್ತಾ ಬರುತ್ತೆ. ಸ್ವಲ್ಪ ನೋವಾಗುತ್ತೆ, ಆದರೆ ನಿಮಗೆ ವ್ಯಾಕ್ಸ್ ಮಾಡಿಸೋಷ್ಟು ನೋವಾಗಲ್ಲ. ಹಿಂಗೆ ರಬ್ ಮಾಡ್ತಾ ಬಂದರೆ ಸಾಕು, ಮುಖದ ಮೇಲೆ ಬೇಡವಾಗಿರುವಂಥ ಹೇರ್ಸು ರಿಮೂವ್ ಆಗ್ತಾ ಬರುತ್ತೆ. ಇದನ್ನು ನೀವು ಸಿಕ್ಕಾಪಟ್ಟೆ ಹೇರ್ಸ್ ಇದೆ ಅಂತ ಅನ್ನೋರು ನೀವು ವಾರಕ್ಕೆ 2ರಿಂದ 3 ಸತಿ ಮಾಡಬಹುದು. ಇಲ್ಲ ಮ್ಯಾಮ್ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಬರೀ ನನಗೆ ಅಪ್ಪರ್ ಲಿಪ್ ಮೇಲಿದೆ ಅಂತ ಅನ್ನೋರು ವಾರಕ್ಕೆ ಒಂದ್ಸಲ ಮಾಡ್ತಾ ಬಂದರೆ ಸಾಕು. ಅಂದರೆ ಯಾವ ಡೈರೆಕ್ಷನಲ್ಲಿದೆ ಅದ್ರ ಉಲ್ಟಾ ಮಾಡಬೇಕು, ರಬ್ ಮಾಡಬೇಕು, ಫುಲ್ ಡ್ರೈ ಆಗಬೇಕು, ಫುಲ್ ಡ್ರೈ ಆಗಬೇಕು. ಚೂರು ಕೂಡ ಅದು ಒದ್ದೆ ಅಥವಾ ಥಂಡಿ ಇದೆ ಅಥವಾ ಅದು ಒಣಗಿಲ್ಲ ಅಂತ ನಿಮಗೆ ಅನ್ನಿಸ್ಬಾರ್ದು. ಕಂಪ್ಲೀಟ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಉಲ್ಟಾ ಹಿಂಗೆ ಮಾಡ್ಕೊಂಡು ಬಂದರೆ ಹೇರ್ಸ್ ರಿಮೂವ್ ಆಗುತ್ತೆ. ಓಕೆ, ಎರಡನೇ ಟಿಪ್ಸ್ ಬಂದು ಒಂದು ಎಗ್ ವೈಟ್ನ ತಗೊಳ್ಳಿ. ಎಗ್ ವೈಟಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಆದಮೇಲೆ ಬರೀ ಎಗ್ ವೈಟ್, ಮೊಟ್ಟೆ ಒಳಗಡೆ ಇರುವಂತಹ ವೈಟ್ ಏನಿದೆ ಅದಷ್ಟೇ, ಯೆಲ್ಲೋ ಕಲರ್ನ ಯೂಸ್ ಮಾಡಬಾರ್ದು. ಎಗ್ ವೈಟಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಆದಮೇಲೆ ನಿಮ್ಮ ಮುಖನ ಫಸ್ಟ್ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಒಂದು ಬ್ರಷ್ ತಗೊಳ್ಳಿ. ಬ್ರಷ್ ಇಲ್ಲಾಂದರೆ ಪರವಾಗಿಲ್ಲ, ಕೈಗಳ ಸಹಾಯದಿಂದನೇ ಕಂಪ್ಲೀಟ್ ಮುಖಕ್ಕೆಲ್ಲ ಹಿಂಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಆದಮೇಲೆ ಟಿಶ್ಯೂ ಪೇಪರ್ ಬರುತ್ತಲ್ವಾ, ಫೇಸ್ ಟಿಶ್ಯೂ ಅಂತ ಏನು ಹೇಳ್ತೀವಿ, ಆ ಟಿಶ್ಯೂ ಪೇಪರ್ನ ಪುಟ್ ಪುಡ್ತಾ ಕಟ್ ಮಾಡಿಬಿಟ್ಟು ಎಲ್ಲ ಕಡೆ ನಿಧಾನಕ್ಕೆ ಅಪ್ಲೈ ಮಾಡಿ. ಐಬ್ರೋ ಅಥವಾ ಹುಬ್ಬು ಮತ್ತು ಕಣ್ಣಿನ ರೆಪ್ಪೆ ಏನಿದೆ ಅದಕ್ಕೆ ಟಚ್ ಆಗಬಾರ್ದು. ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಟಿಶ್ಯೂ ಪೇಪರ್ನ ಅಂಟಿಸ್ತಾ ಬನ್ನಿ. ಅದ್ರ ಮೇಲೆ ನೆಕ್ಸ್ಟ್ ಲೇಯರ್ ಮತ್ತೆ ಎಗ್ ವೈಟ್ ಮತ್ತು ಅರಿಶಿನ ಪುಡಿ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರಾ, ಆ ಟಿಶ್ಯೂ ಪೇಪರ್ ಮೇಲೆ ಲೇಯರ್ ಮತ್ತು ಇನ್ನೊಂದು ಲೇಯರ್ ಅಪ್ಲೈ ಮಾಡಿ. ಅದ್ರ ಮೇಲೆ ಒಂದು ಲೇಯರ್ ಮತ್ತೆ ಟಿಶ್ಯೂ ಪೇಪರ್ನ ಅಪ್ಲೈ ಮಾಡಿ. ಅಂದರೆ ಒಂದು ಲೇಯರ್ ಎಗ್ ವೈಟ್, ಒಂದು ಲೇಯರ್ ಟಿಶ್ಯೂ ಪೇಪರ್, ಮತ್ತೆ ಒಂದು ಲೇಯರ್ ಎಗ್ ವೈಟ್, ಒಂದು ಲೇಯರ್ ಟಿಶ್ಯೂ ಪೇಪರ್, ಒಂದು ಲೇಯರ್ ಎಗ್ ವೈಟ್. ಈ ಥರ ಕಂಟಿನ್ಯೂಸ್ ಆಗಿ ಎರಡು ಲೇಯರ್ ಟಿಶ್ಯೂ ಪೇಪರ್ ಕೂತ ಮೇಲೆ ಅದನ್ನು ಹಂಗೆ ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ಅದು ಕಂಪ್ಲೀಟಾಗಿ ಡ್ರೈ ಆಗ್ಬೇಕು. ನಿಮಗೆ ಗೊತ್ತಾಗುತ್ತೆ, ನಿಮಗೆ ಮಾತಾಡೋದಕ್ಕೂ ಕೂಡ ಆಗ್ತಿರಲ್ಲ, ಕಂಪ್ಲೀಟ್ ಡ್ರೈ ಅನ್ಸುತ್ತೆ. ಆಗ ಕಂಪ್ಲೀಟ್ ಡ್ರೈ, ಎಲ್ಲಿ ನಿಮಗೆ ಮುಟ್ಟಿದ್ರು ಹಸಿ ಹಸಿ ಅಂತ ಅನ್ನಿಸ್ಬಾರ್ದು. ಸೊ ಕಂಪ್ಲೀಟ್ ಡ್ರೈ ಆದಮೇಲೆ ಅದನ್ನು ಪೀಲ್ ಮಾಡಬೇಕು. ಇಲ್ಲಿ ಇಟ್ಕೊಂಡು ಹಂಗೆ ಪೀಲ್ ಮಾಡಬೇಕು. ಅದನ್ನು ಪೀಲ್ ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿರುವಂತಹ ಬೇಡವಾಗಿರೋ ಹೇರ್ಸು 90% ಅಷ್ಟು ಒಂದೇ ವಾಶ್ನಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಒಂದಷ್ಟು ಜನ ಬೇರೆ ಮಷಿನ್ಸ್ನೆಲ್ಲ ಯೂಸ್ ಮಾಡ್ತೀರಾ, ಥ್ರೆಡ್ ಮಾಡೋದು, ಹೇರ್ಸ್ನ ಥ್ರೆಡ್ ಮಾಡುವಂಥದ್ದು ಚಿಕ್ಕ ಪುಟ್ಟದು, ಅದನ್ನು ಮಾಡಬಹುದು ನೀವು. ಬಟ್ ಅದು ರೀಗ್ರೋತ್ ಆಗ್ತಾನೇ ಇರುತ್ತೆ. ಬಟ್ ಈ ನಾನೀಗ ಎರಡು ಟಿಪ್ಸ್ ಏನು ಹೇಳಿದೆ, ಇದು ಬುಡದ ಸಮೇತ ನಿಮಗೆ ಕ್ಲಿಯರ್ ಆಗ್ತಾ ಇರೋದ್ರಿಂದ ನಿಮಗೆ ಬೇಗ ರೀಗ್ರೋತ್ ಕಾಣಲ್ಲ ನಿಮ್ಮ ಫೇಸ್ ಮೇಲೆ. ಹೇರ್ಸು ತುಂಬ ಜಾಸ್ತಿ ಇದ್ದರೆ ನಿಮ್ಮ ಫೇಸ್ ಮೇಲೆ ಮೇಕಪ್ ಚೆನ್ನಾಗಿ ಕೂರಲ್ಲ, ಮೇಕಪ್ಪು ಚೆನ್ನಾಗಿ ಕಾಣಿಸಲ್ಲ, ಔಟ್ಪುಟ್ ನಿಮಗೆ ತುಂಬ ಚೆನ್ನಾಗಿ ಬರಲ್ಲ, ಆ ಫಿನಿಶಿಂಗೇ ಸಿಕ್ಕಲ್ಲ ನಿಮಗೆ. ಮುಖದ ಮೇಲ್ಗಡೆ ಹೇರ್ಸ್ ಇದ್ದರೆ ಮೇಕಪ್ ಮಾಡಿಸ್ಕೊಂಡ್ರೆ ನಿಮಗೆ ಆ ಫಿನಿಶಿಂಗೇ ಕಾಣಿಸಲ್ಲ. ಸೊ ಹಾಗಾಗಿ ನೀವು ಈ ಎರಡು ಟಿಪ್ಸ್ನ ಯಾವುದನ್ನಾದರೂ ನೀವು ಫಾಲೋ ಮಾಡ್ಕೊಳ್ಳಿ. ನಾಳೆ ನಮ್ದು ಯಾವುದೋ ಫಂಕ್ಷನ್ ಇದೆ, ನಾಳೆ ಮೇಕಪ್ ಮಾಡಿಸ್ಕೋಬೇಕು ಅಂದರೆ ಇವತ್ತು ನೀವು ಈ ಎರಡು ಟಿಪ್ಸ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಇನ್ನೊಂದು ವಾರ ಇದೆ ಅಥವಾ ಇನ್ನೊಂದು 4-5 ದಿನ ಇದೆ ಅಂತಂದಾಗ ಫಂಕ್ಷನು, ನೀವು ಈ ಎರಡು ಟಿಪ್ಸ್ನ ಫಾಲೋ ಮಾಡಬಹುದು. ಯಾಕಂದರೆ ನಿಮಗೆ ಇವತ್ತು ಫಂಕ್ಷನ್ ಇದೆ, ನಾನು ಇವತ್ತು ಬೆಳಗ್ಗೆ ಹೇರ್ಸ್ನ ರಿಮೂವ್ ಮಾಡ್ತೀನಿ ಅಂದಾಗ ಲೈಟಾಗಿ ಫೇಸ್ ಸ್ವಲ್ಪ ರೆಡಿಶ್ ಆಗೋದು ಕಾಮನ್ನು, ಅಥವಾ ಕೆಲವೊಬ್ಬರಿಗೆ ಅದು ಸೆಟ್ ಆಗಲ್ಲ, ಮುಖ ಒಂಥರ ಕಾಣಿಸೋದಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ನೀವು 4-5 ದಿನ ಇದೆ ಫಂಕ್ಷನ್ನಿಗೆ ಅಂತ ಅನ್ನೋದಕ್ಕಿಂತ ಮುಂಚೆನೇ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ಅದ್ರ ಜೊತೆಗೆ ನಾನು ಎಲ್ಲ ವೀಡಿಯೋದಲ್ಲೂ ಹೇಳುವಂಗೆ ಚೆನ್ನಾಗಿ ನೀರು ಕುಡೀರಿ, ಮನೇಲಿ ಮಾಡಿರುವಂಥ ಅಡುಗೆನ ಚೆನ್ನಾಗಿ ತಿನ್ನಿ, ಅದ್ರ ಜೊತೆಗೆ ನೆಮ್ಮದಿಯಾಗಿ 8 ಗಂಟೆಗಳ ಕಾಲ ಆರಾಮವಾಗಿ ನಿದ್ರೆ ಮಾಡಿ. ಸಿಸ್ಟಮು, ಕಂಪ್ಯೂಟರು ಅಥವಾ ಫೋನನ್ನು ಯೂಸ್ ಮಾಡೋದು ಆದಷ್ಟು ಕಡಿಮೆ ಮಾಡಿ. ಸಿಸ್ಟಮ್ನ ಯೂಸ್ ಮಾಡೋದಂತೂ ಕಡಿಮೆ ಮಾಡೋಕ್ಕಾಗಲ್ಲ, ಯಾಕಂದರೆ ಆಫೀಸ್ ಕೆಲಸ ಮಾಡೋದೇ ನಾವು ಸಿಸ್ಟಮಲ್ಲಿ. ಸೊ ಹಾಗಾಗಿ ಅಟ್ಲೀಸ್ಟ್ ಮನೆಗೆ ಬಂದಮೇಲಾದರೂ ಕಣ್ಣಿಗೆ ಒಂದು ಸ್ವಲ್ಪ ರೆಸ್ಟ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದ್ರ ಜೊತೆಗೆ skin care, hair care, health care ಎಲ್ಲ ಥರ ವೀಡಿಯೋಗಳು ಸ್ಪೀಡ್ ಗುಡ್ ಹೆಲ್ತಲ್ಲಿ ನಿಮಗೆ ಸಿಗುತ್ತೆ. ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಸ್ಪೀಡ್ ಗುಡ್ ಹೆಲ್ತ್. ನಮಸ್ಕಾರ.